ಶಾಬಾದ್ ತಾಲೂಕಿನ ಎಲ್ಲಾ ರೈತ ಬಾಂಧವರೇ ನಮ್ಮ ಪಕ್ಷ ಎಸ್ ಕಮ್ಯುನಿಸ್ಟ್ ಪಾರ್ಟಿ ಮತ್ತು ಎಐ ಕೆ ಮತ್ತು ನಮ್ಮ ಯುವಜನ ಸಂಘಟನೆ ಎಐಡಿ ಬಾ ಕಡೆಯಿಂದ ಸರ್ಕಾರಕ್ಕೆ ನಾವು ಆಗ್ರಹಿಸೋದೇನಂತಂದ್ರೆ ನಮ್ಮ ತಾಲೂಕಿನ ಹಲವಾರು ಹಳ್ಳಿಗಳು ಒನ್ಗುಂಟ ಮುತ್ತುಗ ಸಂಕರವಡಗಿ ಜೀವಣಗಿ ಕದ್ರಗಿ ಮತ್ತು ಸುತ್ತಮುತ್ತ ಇರುವಂತ ಎಲ್ಲಾ ಹಳ್ಳಿಗಳಲ್ಲಿ ಇವತ್ತು ಬೆಳೆ ನಷ್ಟ ಆಗಿದೆ ಆಮಲೆ ಜಾನುವಾರುಗಳು ಸಾಯ್ತಾ ಇದೆ ಮನುಷ್ಯರಿಗೆ ಶುದ್ಧವಾದ ಕುಡಿಯ ನೀರು ಕೂಡ ಸಿಗ್ತಾ ಇಲ್ಲ ಊಟ ಸಿಗ್ತಾ ಇಲ್ಲ ಸರ್ಕಾರಗಳು ಗಂಜಿ ಕೇಂದ್ರಗಳನ್ನ ತೆಗಿಬೇಕು ಪ್ರಾಥಮಿಕ ಆರೋಗ್ಯ ಒಂದು ವ್ಯವಸ್ಥೆಯನ್ನ ಮಾಡಬೇಕು ಜಾನುವಾರುಗಳಿಗೆ ಮೇವಿನ ಒದಗಿಸಬೇಕು ಅನ್ನೋದು ನಾವು ಇವತ್ತು ನಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಎಲ್ಲ ಹಳ್ಳಿಗಳಲ್ಲಿ ಭೇಟಿ ಕೊಟ್ಟು ಜನಗಳಲ್ಲಿ ಒಂದು ಜನಗಳಲ್ಲಿ ಒಂದು ಜಾಗೃತಿಯನ್ನು ಮೂಡಿಸಿ ಈ ಒಂದು ಪರಿಹಾರ ಕಾರ್ಯಗಳನ್ನ ಆದಷ್ಟು ಬೇಗ ಸರ್ಕಾರಗಳು ಕೊಡ್ಬೇಕಂತ ಹೇಳಿ ನಾವೆಲ್ಲಾ ಕಡೆ ಹೋಗಿ ಜನಗಳಲ್ಲಿ ಈ ಒಂದು ಜಾಗೃತಿ ಸಭೆಗಳನ್ನ ಮಾಡಿ ಈ ಒಂದು ಅತಿವೃಷ್ಟಿ ಆಗ್ಲಿಕ್ಕೆ ಏನು ಕಾರಣ ಸರ್ಕಾರ ಯಾವ ರೀತಿ ಕ್ರಮಗಳು ತಗೊಳ್ಬೇಕನ್ನೋದು ಗೊತ್ತಿದ್ದು ಕೂಡ ಸರ್ಕಾರ ಸರಿಯಾದಂತ ಕಾರ್ಯಗಳನ್ನ ನಿರ್ವಹಿಸ್ತಾ ಇಲ್ಲ ಈಗ ಅಲ್ಲೊಂದು ಇಲ್ಲೊಂದು ಗಂಜಿ ಕೇಂದ್ರಗಳನ್ನು ತೆಗೆದು ನಾವು ಮಾಡಿದೀವಿ ಅಂತ ಹೇಳ್ಕೊಳ್ತಾ ಇದಾರೆ ಇದು ಎಲ್ಲಿಗೂ ಸಾಕಾಗ್ತಾ ಇಲ್ಲ ಹೆಚ್ಚಿನ ಪ್ರಮಾಣದ ಸಹಕಾರ ಸಮರ್ಪಕವಾದಂತಹ ಪರಿಹಾರಗಳನ್ನ ಮಾಡಬೇಕಂತ ಹೇಳಿ ನಮ್ಮ ಪಕ್ಷ ಎಸ್ ಕಮ್ಯುನಿಸ್ಟ್ ಪಾರ್ಟಿ ಮತ್ತು ಎಐಕೆ ಕೆಎಂಎಸ್ ವತಿಯಿಂದ ಹಾಗೂ ಯುವಜನ ಸಂಘಟನೆ ಎಐಡಿಒ ಒತ್ತಾಯಿಸ್ತಾ ಇದ್ದೀವಿ